ನಮ್ಮ ನಾಡಿನ ಇತಿಹಾಸದಲ್ಲಿ ಪಾಳೆಗಾರರ ಪರಂಪರೆ ವಿಶಿಷ್ಟ ಮತ್ತು ವಿಶೇಷವಾದದ್ದು ಸ್ನೇಹಿತರೆ. ಶತಶತಮಾನಗಳಿಂದಲೂ ಅನೇಕ ವೀರಗಳಿಂದ ಕೂಡಿದಂಥ ಈ ನಾಡಲ್ಲಿ ಕೇವಲ ಅವರು ವೀರತ್ವ ಅಷ್ಟೇ ಅಲ್ಲ, ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಅನೇಕ ಕೊಡುಗೆಗಳನ್ನು ನೀಡ್ತಾ ಬಂದರು. ಅದೇ ರೀತಿ ನಾವು ಹೊರಟಿರೋಂಥ ಈ ಪ್ರದೇಶ ಇದೆಯಲ್ಲ, ಈ ಪ್ರದೇಶ ಸ್ಥಳೀಯರಿಂದಲೂ ಕೂಡ ತುಂಬ ದೂರ ಇದೆ, ಯಾಕೋ ಗೊತ್ತಿಲ್ಲ. ಆದರೂ ಕೂಡ ನಮ್ಮ ಜನಪದೀಯರ ನಂಬಿಕೆಯಂತೆ ಮತ್ತು ಇಲ್ಲಿ ಸ್ಥಳೀಯರ ನಂಬಿಕೆಯಂತೆ ಈ ಒಂದು ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನನ ಇಲ್ಲಿರ್ತಕ್ಕಂಥ ಒಂದು ತಿರುಪತಿಯ ತಿಮ್ಮಪ್ಪನಷ್ಟೇ ಒಂದು ಭಾವನಾತ್ಮಕವಾಗಿ ನೋಡ್ತಾರೆ. ಇಲ್ಲಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಅಂತಲೇ ನಂಬಿದ್ದಾರೆ. ಕೆಲವರ ಮಾಹಿತಿ ಪ್ರಕಾರ ಸ್ಥಳೀಯರ ನಾಣ್ಣುಡಿಯಂತೆ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕಿಂತ ಹಿಂದಿನ ಕಾಲದಲ್ಲಿ ಈ ದೇವಸ್ಥಾನ ಪ್ರತಿಷ್ಠಾಪಿಸಲ್ಪಟ್ಟಿತ್ತು ಅಂತ ಹೇಳ್ತಾರೆ. ಆದರೆ ಸ್ನೇಹಿತರೆ, ಇಲ್ಲಿ ನಾವೀಗ ನಡೀತಾ ಇದ್ದೀವಲ್ಲ, ಈ ಸಮಯ, ಈ ಟೈಮ್ ಇದೆಯಲ್ಲ, ನಾವು ನೋಡ್ತಿರೋ ಪ್ರತಿಯೊಂದು ನೋಟನೂ ಕೂಡ ಭೀತಿಯಿಂದ ಆವರಿಸುತ್ತೆ. ನಾವು ಎಲ್ಲಿ ನೋಡಿದ್ರು ಕೂಡ ಭಯನೇ ಕಾಣಿಸುತ್ತೆ. ಆದರೆ ನಮಗೆ ತುಂಬ ಆಶ್ಚರ್ಯ ಆಗಿದೆ, ಹೆಂಗೆ ಗೊತ್ತಾ, ನಾವು ಹೋಗ್ತಿರೋಂಥ ಈ ಸಮಯದಲ್ಲಿ ನಮ್ಮ ಹಿಂದೆ ಯಾವುದೋ ಒಂದು ಅಗೋಚರವಾದ ಶಕ್ತಿ ನಮ್ಮನ್ನು ಫಾಲೋ ಮಾಡ್ತಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಇದನ್ನು ನಾವು ಸ್ಥಳೀಯರಿಗೆ ಹೇಳಿದ್ವಿ. ಆದರೆ ಆ ಸ್ಥಳೀಯರಲ್ಲಿ ಒಬ್ಬರು ಹೇಳಿದರು, ನಿಮಗೆ ಅಷ್ಟೇ ಅಲ್ಲಪ್ಪ, ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಮನೋಭಾವ ಇಲ್ಲಿ ಮೂಡುತ್ತೆ. ಇದುವರೆಗೂ ಕೂಡ ಯಾವ ಕೆಟ್ಟ ಘಟನೆ ಕೂಡ ನಡೆದಿಲ್ಲ, ದುರ್ಘಟನೆ ಕೂಡ ನಡೆದಿಲ್ಲ. ನಾವಿವತ್ತು ದೈವ ಮನೋಭಾವದಲ್ಲಿ ನಾವು ಅದನ್ನು ನೋಡ್ತೀವಿ. ಅಷ್ಟೇ ಅಲ್ಲ, ಧಾರ್ಮಿಕವಾಗಿ ಕೂಡ ಅದನ್ನು ನಾವು ತುಂಬ ಪ್ರೀತಿಸ್ತೀವಿ, ಪೂಜಿಸ್ತೀವಿ, ಆರಾಧಿಸ್ತೀವಿ ಅಂತ ಬಿಟ್ಟು ಈಗ ಪ್ರದೇಶಕ್ಕೆ ಹೋಗುವಂಥ ಸಮಯ, ಹೋಗೋಣವಾ? ಕಾಡು ಪ್ರಾಣಿಗಳು ಇರ್ಬೋದು ಅನ್ನೋ ಭಯದಿಂದ ನಮ್ಮ ಮಾತುಗಳು ತುಂಬ ಸೂಕ್ಷ್ಮತೆಯಿಂದ ಪ್ರಾರಂಭವಾದವು. ಸ್ನೇಹಿತರೆ, ನಾವೀಗ ಹೋಗ್ತಿರೋಂಥ ಪ್ರದೇಶ ತುಂಬ ದುರ್ಗಮವಾದದ್ದು, ಪ್ರಾಣಿಗಳು ಕಾಡು ಪ್ರಾಣಿಗಳು ವಾಸವಾಗಿರ್ತಕ್ಕಂಥ ಪ್ರದೇಶ. ಇಲ್ಲಿ ಕರಡಿಗಳು ಅತಿ ಹೆಚ್ಚಾಗಿ ವಾಸ ಮಾಡ್ತವೆ. ಇಲ್ಲಿ ಪ್ಲೇಸ್ ಬಂದಿರೋದಕ್ಕೂ ಕೂಡ ಒಂದು ಕಾರಣ ಇದೆ. ಆ ಕಾರಣ ನಾನು ಮುಂದೆ ಹೇಳ್ತೀನಿ. ಫಸ್ಟ್ ಇದು ಈ ಒಂದು ಪ್ರದೇಶನ ಭೇದಿಸೋಣ ಸ್ವಲ್ಪ ಮಟ್ಟಿಗೆ. ಇಲ್ಲಿ ಯಾವ್ದಾದ್ರು ಪ್ರಾಣಿಗಳಿದಾವ ನೋಡೋಣ. ತುಂಬ ಭಯ ಆಗ್ತದೆ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ. ನಾವು ಬಂದಿರೋಂಥದ್ದು ಬಸವಪಟ್ಟಣದ ಪಾಳೆಗಾರರು ತಿಮ್ಮಪ್ಪನ ದೇವಸ್ಥಾನ. ಬಸವಪಟ್ಟಣ ಮತ್ತು ದಾಯಕಟ್ಟಿನ ಮಧ್ಯದಲ್ಲಿ ಒಂದು ತಿಮ್ಮಪ್ಪನ ಗುಡ್ಡ ಅಂತ ಇದೆ. ಅಲ್ಲಿ ಬಂದಿದ್ದೀನಿ. ಯಾಕೆ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ತಿಮ್ಮಪ್ಪನ ಬೆಟ್ಟಕ್ಕೂ ಮತ್ತೆ ಬಸವಪಟ್ಟಣದ ಪಾಳೆಗಾರರಿಗೂ ಅವಿನಾಭಾವದ ಸಂಬಂಧ. ಇದು ಅವರ ಆರಾಧ್ಯ ದೈವವಾಗಿತ್ತು. ಅಷ್ಟೇ ಅಲ್ಲ, ನಾವು ಬಂದಿರೋಂಥ ಪ್ರದೇಶ ಏನಿದೆ ತುಂಬ ದುರ್ಗಮವಾದಂಥ ಪ್ರದೇಶ. ನಾವೀಗ ಕೋಲಲ್ಲಿ ಹಿಡ್ಕೊಂಡ್ರೆ ನೋಡಿರ್ಬೋದು ನೀವು. ಏನಂತ ಹೇಳಿದ್ರೆ, ಇಲ್ಲಿ ಕರಡಿಗಳು ಪ್ರತಿನಿತ್ಯ ವಾಸ ಮಾಡುವಂಥ ಪ್ರದೇಶ. ಇಲ್ಲಿಗೆ ಯಾರು ಅಷ್ಟು ಸುಲಭವಾಗಿ ಬರೋದಿಲ್ಲ. ಇಲ್ಲಿರ್ತಕ್ಕಂಥ ಸ್ಥಳೀಯರು ಬರಲಿಕ್ಕೆ ತುಂಬ ಭಯ ಪಡ್ತಾರೆ. ಬಟ್ ಎಲ್ಲಿ ಇದನ್ನ ನಾವು ಇದು ಕೇಳಿದಾಗ ಇದನ್ನ ಹೇಗಾದ್ರೂ ಮಾಡಿ ಇದನ್ನ ನಾವು ಹುಡುಕ್ಲೇಬೇಕು ಮತ್ತು ಇಲ್ಲಿ ನಾವು ಬಂದು ಇದರ ಇತಿಹಾಸವನ್ನು ಹೇಳ್ಬೇಕನ್ನೋ ಉದ್ದೇಶಕ್ಕೆ ಇಲ್ಲಿಗೆ ಹೋಗ್ತಾ ಇದ್ದೀವಿ. ಈಗಲೇ ಕರಡಿ ಇದೆಯೋ ಅಥವಾ ಏನಿದೆಯೋ ಗೊತ್ತಾಗ್ತಾ ಇಲ್ಲ. ಸುಮಾರು ದೂರ ಸ್ವಲ್ಪ ಕಡೆ ವಿಡಿಯೋ ತೋರಿಸಿ, ಆ ಕಡೆ ತೋರಿಸಿ.
ಪ್ಲೇಸ್ ತೋರಿಸಿ ನೋಡಿ, ಇಷ್ಟು ಎತ್ತರದ ಪ್ರದೇಶದಲ್ಲಿ ನಾವು. ತುಂಬಾ ದುರ್ಗಮವಾಗಿರ್ತಕ್ಕಂಥ ಪ್ರದೇಶ ಇದು. ಎಷ್ಟು ದುರ್ಗಮ ಪ್ರದೇಶ ಅಂತ ಹೇಳಿದ್ರೆ ಇಲ್ಲಿ ಕರಡಿಗಳು, ಚಿರತೆಗಳು ಪ್ರತಿನಿತ್ಯ ಆವಾಸ ಸ್ಥಾನ. ಇಲ್ಲಿ ಯಾರಾದ್ರೂ ಬರ್ಬೇಕಂತ ಹೇಳಿದ್ರೆ ಸ್ಥಳೀಯರ ಮಾರ್ಗದರ್ಶನದಿಂದ ಬರ್ಬೇಕು. ಸ್ಥಳೀಯರ ಮಾರ್ಗದರ್ಶನದಲ್ಲಿ ಬರ್ಬೇಕು ನೀವು ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾವತ್ತೂ ದಾರಿ ಇಲ್ಲ, ಈ ಬೆಟ್ಟಕ್ಕೆ ದಾರಿ ಇಲ್ಲ. ಇಲ್ಲೊಂದು ಬಾವುಟವನ್ನ ಮೇಲೆ ಕಟ್ಟಿದ್ದಾರೆ. ಆ ಬಾವುಟ ನೋಡ್ಬಿಟ್ಟು ನೀವು ಮುಗಿಸ್ಕೊಂಡು ಬರ್ಬೋದು ಇಲ್ಲಿ ಬಂದ್ರೆ. ಬಟ್ ಒಬ್ಬೊಬ್ಬರೇ ಬರಬೇಡಿ. ಆದ್ರೆ ಒಂದು ವಿಚಾರ ಹೆಂಗ್ ಗೊತ್ತಾ, ಚಾರಣ ಪ್ರಿಯರಿಗೆ ತುಂಬಾ ಇಷ್ಟವಾದಂತ ಪ್ರದೇಶ, ತುಂಬಾ ಇಷ್ಟವಾದಂತ ಪ್ರದೇಶ. ಈಗ ಅಲ್ಲಿ ಹೋಗೋ ಪ್ರಯತ್ನ ಮಾಡ್ತಾ ಇದೀವಿ. ಹೋಗೋಣ್ರ? ಬನ್ನಿ, ನಿಮ್ಮನ್ನಲ್ಲಿ ಕರ್ಕೊಂಡು ಹೋಗ್ತೀನಿ. ಆವತ್ತಿನ ಕಾಲದಲ್ಲಿ ಇಲ್ಲಿ ಪ್ರತಿನಿತ್ಯ ನೂರಾರು ಜನ ಭಕ್ತರ ದರ್ಶನ ಪಡೆದಿದ್ದಂತಹ ಅನೇಕ ಜನ ಇಲ್ಲಿ ದರ್ಶನಕ್ಕೆ ಬರ್ತಾ ಇದ್ರು. ಪಾಳೆಗಾರ ಕಾಲದಲ್ಲಿ ಅತಿ ಉನ್ನತವಾಗಿ ಬಹಳ ಉಚ್ಚರಾಯ ಸ್ಥಿತಿಯಲ್ಲಿ ಇಲ್ಲಿ ಪ್ರತಿನಿತ್ಯ ಪೂಜೆ ಮತ್ತೆ ಪುನಸ್ಕಾರಗಳಿಂದ ಇಲ್ಲಿ ಆವೃತವಾಗಿತ್ತು. ಮೊದಲೆಲ್ಲ ಪ್ರತಿ ನಡೀತಾ ಇತ್ತು, ಪ್ರತಿ ದಿವಸ ಕೂಡ ನಡೀತಾ ಇತ್ತು. ಆದ್ರೆ ಇವತ್ತು ಕಾಡು ಪ್ರಾಣಿಗಳ ಆವಾಸ ಸ್ಥಾನ, ಕರಡಿಗಳ ಆವಾಸ ಸ್ಥಾನ. ನಾನು ನಿಮ್ಗೆ ಸಾಕ್ಷಿ ಸಮೇತ ತೋರಿಸ್ತೀನಿ, ಬನ್ನಿ ಹೋಗೋಣ. ಅಂತೂ ಜಗದೀಶ್ ಬಂದ್ವಿ, thimmappa ನ ದೇವಸ್ಥಾನಕ್ಕೆ ಬಂದಪ್ಪ.
ತಡ್ರಿ, ನಿಧಾನಕ್ಕೆ ಹೋಗೋಣ, ಮತ್ತೆ ಏನಾದ್ರು ಇದ್ದರೆ ಇರ್ಬೋದು. ಸ್ವಲ್ಪ ಭಯ ಆದಂಗೆ ಆಗ್ತಾಯಿದೆ.
ಅಲ್ಲ, ಅಲ್ಲಿ ನಿಧಾನ
ತಡ್ರಿ ತಡ್ರಿ
ಹೋಗ್ಬೋದು. ಅಲ್ಲಿ ನೀರು ಹಿಡ್ಕೊ, ನೀರು ಹಿಡ್ಕೊಂಡು
ದಿನೇಶ್, ತಡಿ ತಡಿ, ಮುಂದಕ್ಕೆ ಹೋಗ್ಬೇಡ, ತಡಿ.
ಒಂದು ನಿಮಿಷ ನೋಡ್ತೀನಿ ತಾಳ್ರಿ, ಒಂದು ನಿಮಿಷ.
ಏನು?
ಅಲ್ಲ, ಶಬ್ದ ಏನು ಬರ್ತಾ ಇಲ್ಲ ಅಲ್ಲಿ.
ಇಲ್ಲ, ಸರಿ ನೋಡಿರಿ.
ಸ್ವಲ್ಪ ಮುಂದೆ ಹೋಗಿ ನೋಡ್ಲಾ? ಸರಿ, ಡೈರೆಕ್ಟಾಗಿ ಹೋಗಲ್ಲ ನಾನು, ಸೈಡಲ್ಲಿ ಹೋಗೋ ಪ್ರಯತ್ನ ಮಾಡ್ತೀನಿ ಸ್ವಲ್ಪ, ಆಯಿತಾ?
ಹ್ಞೂ.
ಹಾಂ
ಹಾಂ, ನೋಡಿ ನೋಡಿ.
ಹಾಂ, ಸ್ವಲ್ಪ ಸೈಡಿಗೆ ಬಂದು ನೋಡೋದು ಬೆಟ್ರು. ಯಾಕೆ ಗೊತ್ತಾ,
ಹ್ಞೂ.
ಏನಾದ್ರಲ್ಲಿ ಕರಡಿ ಇದ್ದಿದ್ದೆ ಆದರೆ ಸ್ವಲ್ಪ ನಾನು ನಿಮ್ಗೆ ಹೇಳ್ಬೋದು.
ಏನು ಮರೆಯ, ಈ ಥರ ಭಯಾನಕವಾಗೈತಿದು.
ಇಲ್ಲಿ ಬಾ ಹೋಮಂತ, ಈ ಕಡೆ ಹೋಗೋಣ ನಾವು ಇಬ್ಬರು. ನಾನೊಬ್ಬನೇ ಹೋಗ್ತೀನಿ ಆ ಕಡೆ, ನೀನು ಇಲ್ಲಿರಿ ಆಯಿತಾ?
ಹ್ಞೂ.
ದಿನೇಶ, ನೀನು ಅಲ್ಲೇ ಇರು.
ಕೆಳಗೆ ನೋಡೋಗ್ರಿ, ಮುಳ್ಳು.
ಒಂದು ನಿಮಿಷನಪ್ಪ. ಅಲ್ಲ, ಇಲ್ಲ, ಇಲ್ಲಿ ಏನೂ ಅನಿಸ್ತಾ ಇಲ್ಲ.
ಭಯಾನಕವಾಗಿದೆ.
ಒಂದು ನಿಮಿಷ ಆ ಕಡೆ ಹೋಗ್ತೀನಿ.
ಮೊದಲು ನೋಡಿರಿ, ಕ್ಲಿಯರ್ ಇದೆ ನೋಡಿರಿ.
ಏನು ಕಾಣಿಸ್ತಾ ಇಲ್ಲ, ಇಲ್ಲಿ ಮರ ಆಗಿದೆ, ಇಲ್ಲಿ ಮರ. ಸ್ವಲ್ಪ ಮುಂದೆ ಹೋಗ್ತೀನಿ ತಾಳು ನೋಡೋಣ.
ಹಾಂ. ಹುಷಾರು ಹುಷಾರು.
ಇಲ್ಲ ಜಗದೀಶ್, ಇಲ್ಲೇನು ಕಾಣಿಸ್ತಾ ಇಲ್ಲ. I think ಹೋಗ್ಬೋದು ಅಂದ್ಕೊಂಡಿದ್ದೀನಿ ಈ ಕಡೆಯಿಂದ. ಹಾಂ ಹಾಂ,
ಹೌದಾ? ಆ ಕಡೆ ಮುಂದಕ್ಕೆ ಹೋಗಿ ಏನಾದ್ರು ದಾರಿ ಐತಾ?
ನೋಡ್ತೀನಿ ತಾಳ್ರಿ ನಾನು.
ಇಲ್ಲಿ ಏನು ಕಾಣ್ತಿಲ್ಲಪ್ಪ. ತಡ್ರಿ.
ಇಲ್ಲ ಜಗದೀಶ್, ನನಗೇನು ಕಾಣಿಸ್ತಾ ಇಲ್ಲ. ಹೋಗೋಣ, ಪ್ರಯತ್ನ ಪಟ್ಕೊಂಡು ಒಳಗೆ ಹೋಗಿ ನಿಧಾನಕ್ಕೆ ಹೋಗ್ಬೋದಲ್ಲ.
ಮೊದಲು ನೀವು ಹೋಗ್ರಪ್ಪ.
ಇಲ್ಲಿ ಸೌಂಡ್ ಏನಾದ್ರು ಬರ್ತಾ ಇದೆಯಾ? ಹೋಗ್ತೀನಿ, ಸೌಂಡ್ ಏನಾದ್ರು ಬರ್ತಾ ಇದೆಯಾ?
ಇಲ್ಲ, ಗಾಳಿ ಸಿಕ್ಕಾಪಟ್ಟೆ ಇದೆಯಲ್ಲ.
ಸ್ವಲ್ಪ ನೀವು ಆ ಕಡೆ ನೋಡಿರಿ ಒಂದು ಸಾರಿ.
ತಡ್ರಿ ತಡ್ರಿ.
ಇನ್ನು ಜಗದೀಶ್ ಹುಷಾರು, ನಿಧಾನ
ಅಲ್ಲ, ನೀವು ಹುಷಾರಣ್ಣ.
ಹೋಗ್ತೀನಿ. ನೀವು ಆದಷ್ಟು ಸ್ವಲ್ಪ ಹಿಂದೆನೇ ಇರಿ, ನಾನು ಅಲ್ಲೇ ಇರಿ, ನೀವು ಸ್ವಲ್ಪ ಹಿಂದೆ.
ನೋಡಿ ನೋಡಿ, ಏಕ್ದಮ್ ಹೋಗ್ಬೇಡಿ.
ಇಲ್ಲ, ನೋಡ್ತೇನೆ ಅಂತ ಹೇಳಿ ಒಂದು ನಿಮಿಷ ಅಲ್ಲೇ ಇರ್ಬೇಕು ನೀವು. ನಾನು ನಿಧಾನ ಕ್ಲಿಯರ್ ಮಾಡ್ತೀನಿ ಒಂದು ಪ್ಲೇಸನ್ನು ನೋಡೋಣ.
ಓಕೆ ಓಕೆ. ಹಾಂ ಸರಿ.
ಏಕೆಂದರೆ ಬೈ ಚಾನ್ಸ್ ಅದೇನಾದರೂ ಅಟ್ಯಾಕ್ ಮಾಡಿದರೆ ಕರಡಿ, ಬಟ್ ನಾವು ತಪ್ಸ್ಕೊಳಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ.
ಇಲ್ಲ ಇಲ್ಲ, ನೀವು ಹುಷಾರು.
ಇಲ್ಲೇನೋ ಕಾಣಿಸ್ತಾ ಇಲ್ಲ ಜಗದೀಶ್ ನನಗೆ.
ಹೌದಾ?
ಏನು ಕಾಣಿಸ್ತಾ ಇಲ್ಲ. ಒಂದು ನಿಮಿಷ ಅಲ್ಲೇ ಇರಿ, ಅಲ್ಲೇ ಇರಿ ನೀವು ನೋಡಿ.
Okay okay.
ಗರ್ಭಗುಡಿ ಫುಲ್ ಕತ್ಲಾಗ್ಬಿಟ್ಟಿದೆ. ಸ್ವಲ್ಪ ಒಂದು ನಿಮಿಷ ತಾವು ನೋಡೋಣ. ಇಲ್ಲಿ ನನಗೆ ತುಂಬ ಡೌಟ್ ಇರೋದು, ಯಾಕೆಂದರೆ ಕರಡಿಗಳು ಇಲ್ಲೇನೋ ವಾಸವಾಗಿರೋದು ಅದು.
ಗಾಳಿ ಸಿಕ್ಕಾಪಟ್ಟೆ ಬರ್ತಾ ಇದೆಯಲ್ಲ.
ಜಗದೀಶ್, ಇಲ್ಲೇನೋ ಕಾಣಿಸ್ತಾ ಇಲ್ಲ.
ಹೌದಾ?
ಹಾಂ, ಅದಿನ್ನೂ ಒಳಗಡೆ ಇದೆ, ಇನ್ನೂ ತುಂಬ ಇದೆ ಒಳಗಡೆ, ಅದು ಗುಹೆ ಥರ ಇದೆ. ಬಟ್ ಅಲ್ಲಿ ಹೋಗೋದು ಬೇಡ ನಾವು. ನಾವು ಈ ದೇವಸ್ಥಾನ ಹತ್ರ ಹೋಗೋಣ.
ಅಬ್ಬಾ, ಏನಣ್ಣ ಹೆಂಗಿದೆ ಇದು? ಯಪ್ಪ,
ಹೆಂಗಿದೆಯಲ್ಲ, ಭಯನಾಗ್ತಪ್ಪ ನೋಡಿದ್ರೆ ನನಗೆ.
ಜುಮ್ ಅಂತ ಐತಣ್ಣ.
ದಿನೇಶ್, ನೀವು ಈ ಕಡೆ ಬನ್ನಿ, ಈ ಕಡೆ ಕವರ್ ಮಾಡಿ. ಹಾಂ,
ಬಾ ದಿನ ಮೇಲೆ ನೋಡಿ.
ನೋಡಿ ಹೆಂಗಿದೆ ನೋಡಿ.
ಸೊ ದೇವಸ್ಥಾನ
ಇದು thimmappa
ಏನು ಚೆನ್ನಾಗೈತಣ್ಣ ಅದು.
ಫುಲ್ ಕಲ್ಲಲ್ಲಿ ಕಟ್ಬಿಟ್ಟಿದ್ದಾರೆ ನೋಡ್ರಿ ಇವೆಲ್ಲ. ನೋಡ್ರಿ, ಅದಕ್ಕೆ ಹೋಗ್ತಿದ್ದೀನಿ.
ಹುಷಾರು ಹುಷಾರು
ಬಾಬಾ ಏನು ಜಗದೀಶ್, ಮತ್ತೆ ನಾವು ಅಲ್ಲಿ ಒಳಗಡೆ ಹೋದಾಗ ಇಲ್ಲಿ ಇರ್ಬೋದಲ್ಲ, ಒಂದು ಸ್ವಲ್ಪ ನೋಡೋದು ಅನುಕೂಲ ಅಲ್ವಾ?
ಹುಷಾರು ಅಂತ.
ಸರಿ, ನೋಡ್ಬಿಟ್ಟು ಹೋಗೋದು ತುಂಬ ಬೆಟರ್.
ಹ್ಞೂ ಹುಷಾರಣ್ಣ, ಮುಂದೆ ಕಲ್ಲೆಲ್ಲ ಜಾರುತ್ತೆ ಮತ್ತೆ.
ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಗಟ್ಟಿದವ್ರು ಇವರು. ಎಷ್ಟು ನೀಟಾಗಿ ಕಟ್ಟಿದಾರೆ ನೋಡಿ ಇದನ್ನೆಲ್ಲ.
ಅಲ್ಲ, ಇನ್ನೇನು ಹೆಂಗೆ ಜೋಡಿಸಿದಾರೆ ನೋಡಿ.
ಹೌದೌದು ಹೌದು,
ಅಯ್ಯಪ್ಪ, ಮತ್ತು ಇಂಥ ಜಾಗದಾಗ ಮತ್ತೆ ಕರಡಿ ವಾಸ ಆಗದೆ ಏನು?
ಖಂಡಿತ ವಾಸವಾಗಿದೆಯಪ್ಪ. ಅಲ್ಲಿ ಹೇಳ್ತಲ್ಲ, ಸ್ಥಳೀಯರು ಹೇಳ್ತಾರೆ. ಈಗ ನಾವು ಲಾಸ್ಟ್ ಟೈಮ್ ಬಂದು ನೋಡಲಿಲ್ವಾ ಅಲ್ವಾ?
ಹ್ಞೂ, ಹೌದು.
ಎಷ್ಟು ಗೌರವವಾಗಿದ್ದಾರೆ.
ಏನೋ ಮನ ಧೈರ್ಯ ಮಾಡಿ ಬಂದಿದ್ದಕ್ಕೆ ಏನೋ ಒಂಥರ. ಆದರೆ
ಸಾರ್ಥಕತೆ ರೀ ಅವೆಲ್ಲ.
ನನ್ನೆಲ್ಲ ಸ್ನೇಹ ಬಂಧು ಮಿತ್ರರಿಗೂ ಕೂಡ ನಮಸ್ಕಾರ ಹೇಳ್ತೀನಿ. ಈಗ ನಾವು ಬಂದಿರೋಂಥ ಪ್ರದೇಶ ಬಸವಪಟ್ಟಣ ಪ್ರದೇಶಕ್ಕೆ ಬಂದಿದ್ದೀವಿ ನಾವೀಗ. ದಾಗಿನಕಟ್ಟೆ, ದಾಮಿನಕಟ್ಟೆ ಅಂತ ಹಿಂದೆ ಹೆಸರಿತ್ತು. ಸೊ ವಜ್ರ ವೈಡೂರ್ಯ ನಗನಾಣ್ಯಗಳು ಮತ್ತು ಆಭರಣಗಳನ್ನ ಮಾಡ್ತಂಥ ಪ್ರದೇಶ ದಾಮಿನಕಟ್ಟೆ ಅಂತ ಕರಿತಾ ಇದ್ರು. ಈಗ ಬಸವಪಟ್ಟಣ ಮತ್ತೆ ದಾಮಿನಕಟ್ಟೆ ದಾಗಿನಕಟ್ಟೆ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ತಿಮ್ಮಪ್ಪನ ದೇವಸ್ಥಾನ. ಆ ತಿಮ್ಮಪ್ಪನ ಸನ್ನಿಧಾನಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಬರೋದಷ್ಟು ಸುಲಭ ಇಲ್ಲ ಸ್ನೇಹಿತರೆ. ನಾವು 4 ಬಾರಿ ಇಲ್ಲಿ ಬರ್ಲಿಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದರಲ್ಲಿ 2 ಬಾರಿ ಯಶಸ್ವಿಯಾಗಿದ್ವಿ. 2 ಬಾರಿ ಬರ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಕಾಡು ಮೃಗಗಳು ಇಲ್ಲಿ ಇರ್ತಕ್ಕಂಥದ್ದು, ಕರಡಿಗಳ ಆವಾಸ ಸ್ಥಾನ. ನೀವು ನೋಡಿರ್ಬೋದು, ನಾವು ಬಂದಿರೋ ವಿಡಿಯೋನ ನಾವು ತೋರಿಸಿದ್ವಿ ನಿಮಗೆ. ಇಲ್ಲಿ ಬರ್ಬೇಕಂತ ಹೇಳಿದ್ರೆ ಸ್ವಲ್ಪ ಮುಂಜಾಗ್ರತೆ ಕ್ರಮನ ತಗೊಂಡ್ ಬರ್ಬೇಕು. ಮತ್ತಷ್ಟೇ ಅಲ್ಲದೆ ಇಲ್ಲಿ ಯಾರಾದ್ರೂ ಚಾರಣಪ್ರಿಯ ಬರ್ಬೇಕಂತ ತುಂಬಾ ಇಷ್ಟವಾದಂಥ, ಚಾರಣಪ್ರಿಯರಿಗೆ ತುಂಬಾ ಇಷ್ಟವಾಗಿದಂಥ ಪ್ರದೇಶ ಇದು. ಇಲ್ಲೇ ಚಾರಣನ ಕೈಗೊಳ್ಬೋದು, ಏನ್ ತೊಂದರೆ ಇಲ್ಲ. ಆದ್ರೆ ಸ್ಥಳೀಯರ ಮಾರ್ಗದರ್ಶನದಲ್ಲಿ ಬರಬೇಕು. ಸ್ಥಳೀಯರ ಮಾರ್ಗದರ್ಶನ ಇಂಪಾರ್ಟೆಂಟು. ಸ್ಥಳೀಯರು ಇಲ್ಲಿ ಬರ್ಲಿಕ್ಕೆ ಯಾವ್ದು ಕೂಡ ದಾರಿ ಇಲ್ಲ ನಿಮಗೆ, ವ್ಯವಸ್ಥಿತವಾದಂಥ ದಾರಿ ಇಲ್ಲ. ಈಗ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಮಟ್ಟಿಗೆ ದಾರಿ ಮಾಡಿದ್ರು, ಬಟ್ ಈಗ ಮಳೆಗಾಲದಲ್ಲಿ ಇಲ್ಲೆಲ್ಲೂ ಕೂಡ ಬರ್ಲಿಕ್ಕೆ ಅವಕಾಶ ಇರಲ್ಲ. ಇಲ್ಲಿ ಯಾರಾದ್ರೂ ಬರ್ಬೇಕಂತ ಹೇಳಿದ್ರೆ ಸ್ವಲ್ಪ ಮುಂಜಾಗ್ರತೆ ಮತ್ತೆ ಸ್ಥಳೀಯರ ಮಾರ್ಗದರ್ಶನವನ್ನು ತಗೊಂಡು ಬರ್ಬೇಕು. ಈಗ ನಾ ಹೇಳ್ಬೇಕಂತ ವಿಚಾರ ಏನು ಅಂತ ಹೇಳಿದ್ರೆ, ನೀವು ನೋಡ್ತಿರತಕ್ಕಂಥ ದೇವಸ್ಥಾನ ಏನಿದೆಯಲ್ಲ, ಇದು ತಿಮ್ಮಪ್ಪನ ದೇವಸ್ಥಾನ ಅಂತ ಕರೀತಾರೆ. ಈ ತಿಮ್ಮಪ್ಪನ ವಿಗ್ರಹ ಏನಿದೆ ಅದು ತುಂಬಾ ವಿಶೇಷವಾಗಿದೆ. ಅಷ್ಟೇ ಅಲ್ಲ, ಬಹಳ ನೋವಿನ ಸಂಗತಿ ಕೂಡ ನಾನು ನಿಮಗೆ ಹೇಳೋದಿದೆ. ಬನ್ನಿ ಹೋಗೋಣ. ನಾವಿಲ್ಲಿ ಬರ್ಬೇಕಂತ ಹೇಳಿದ್ರೆ ತುಂಬಾ ಪ್ರಿಪರೇಷನ್ ಮಾಡ್ಕೊಂಡು ಬಂದಿದ್ವಿ. ನೀವು ಒಂದ್ಸಾರಿ ಈ ಕಡೆ ತೋರಿಸಿ.
ಇವೆಲ್ಲ ದಂಡಿ, ಕೋಲು
ಎಲ್ಲ ವ್ಯವಸ್ಥೆನೂ ಕೂಡ ಇಲ್ಲಿ ಮಾಡ್ಕೊಂಡ್ ಬಂದಿದ್ವಿ ನಾವು.
ಇವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದು.
ಬನ್ನಿ, ಇವಾಗ ನೀವಾಗ ನೋಡ್ತಿರೋಂಥದ್ದು ತಿಮ್ಮಪ್ಪನ ದೇವಸ್ಥಾನ. ಹಿಂದೆ ಬಸವಪಟ್ಟಣದ ಪಾಳೆಗಾರರ ಆರಾಧ್ಯ ದೈವವಾಗಿತ್ತು. ಅಷ್ಟೇ ಅಲ್ಲದೆ ಒಂದು ನಿಗೂಢತೆಗೆ ಸಾಕ್ಷಿಯಾಗಿದೆ. ಅದನ್ನ ಆಮೇಲೆ ಹೇಳ್ತೀನಿ ನಾನು ನಿಮಗೆ. ಇದು ದೇವಸ್ಥಾನ ಸ್ವಲ್ಪ ನಾನು ನಿಮಗೆ ತೋರಿಸ್ತೀನಿ. ಹಿಂದೆ ತುಂಬಾ ವೈಭವೋಪೇತವಾಗಿ ನಡೆದಂತ ದೇವಸ್ಥಾನ. ಈಗಿನೇ ನೋಡ್ತಿದ್ರೆ ಮೇಲ್ಛಾವಣಿ ಇತ್ತು, ಸಂಪೂರ್ಣ ಮೇಲ್ಛಾವಣಿ ಇತ್ತು. ಇದು ತ್ರೈಪುರುಷ ದೇವಾಲಯ. ಮುಖ್ಯ ಗರ್ಭಗುಡಿ ತಿಮ್ಮಪ್ಪನ ದೇವಸ್ಥಾನವಾಗಿದ್ರೆ, ಗರ್ಭಗುಡಿ ತಿಮ್ಮಪ್ಪನದಾಗಿದ್ರೆ, ಅಕ್ಕಪಕ್ಕದಲ್ಲಿ ಹನುಮಂತನ ದೇವಸ್ಥಾನ ಮತ್ತೆ ಇನ್ನೊಂದು ದೇವಸ್ಥಾನ ಇರ್ಬೋದು, ಗರ್ಭಗುಡಿ ಇರ್ಬೋದು, ಹನುಮಂತನ ಗರ್ಭಗುಡಿ ಮತ್ತೆ ಇನ್ನೊಂದು ದೇವರ ಗರ್ಭಗುಡಿ ಇರ್ಬೋದು. ಅದ್ರಲ್ಲೂ ಇಲ್ಲೆಲ್ಲ ಕೂಡ ನಮಗೆ ಕಾಣ ಸಿಗಲ್ಲ, ಸಂಪೂರ್ಣವಾಗಿ ಹಾಳಾಗೋಗಿದೆ. ಬನ್ನಿ ತಿಮ್ಮಪ್ಪನ ದರ್ಶನ ಮಾಡೋಣ.
ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಿ, ಇದು ಸಂಪೂರ್ಣವಾಗಿ ಕರಡಿಯ ಆವಾಸ ಸ್ಥಾನ, ಸಂಪೂರ್ಣವಾಗಿ ಕರಡಿಗಳ ಆವಾಸ ಸ್ಥಾನ. ಈ thimmappa ನ ವಿಗ್ರಹನ ನೀವು ನೋಡಿದ್ದೆ ಆದ್ರೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಸ್ನೇಹಿತರೆ, ನೀವೀಗ ನೋಡ್ತಾ ಇದ್ದೀರಿ thimmappa ನ ವಿಗ್ರಹ ಇದು. ಬಸವಪಟ್ಟಣದ ಪಾಳೆಗಾರರು 16 ಮತ್ತು 17ನೇ ಶತಮಾನದ ಕಾಲಘಟ್ಟದಲ್ಲಿ ನಿರ್ಮಾಣ ಮಾಡಿರಬಹುದಾದಂತಹ ದೇವಸ್ಥಾನ ಇದು. ಇಷ್ಟು ದುರ್ಗಮವಾದ ಬೆಟ್ಟದ ಮೇಲೆ ಇವರು ಒಂದು thimmappa ನ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರ್ತಾರೆ, ವೈಷ್ಣವ ಪರಂಪರೆಯ ಅನುಯಾಯಿಗಳು. ಸೊ ನೀವೀಗ ನೋಡ್ತೀರಿ, ಇದು ಒಂದು ದೇವಸ್ಥಾನ. ಇದು ಈ ಅವತ್ತಿನ ಕಾಲದಲ್ಲಿ ಇಷ್ಟು ವೈಭವೋಪೇತವಾಗಿ ನಡೆದಿತ್ತು. ಇವತ್ತಿನ ಕಾಲದಲ್ಲಿ ಈಗ ಕರಡಿಗಳ ವಾಸಸ್ಥಾನ. ವಿಜಯಪುರದ ಆದಿಲ್ಶಾಹಿಗಳ ದಂಡನಾಯಕನಾಗಿದ್ದಂತಹ ರಣದುಲ್ಲಾ ಖಾನ್ ಇಲ್ಲಿಗೆ ಆಕ್ರಮಣ ಮಾಡಿದಾಗ ಇಲ್ಲಿಗೆ ಹುಡುಕೊಂಡು ಬಂದಂಥ ರಣದುಲ್ಲಾ ಖಾನ್ನ ಸೇನೆ ಇಲ್ಲಿ ಬರುತ್ತೆ, ದಂಡು ಇಲ್ಲಿ ಬರುತ್ತೆ, ಪತ್ತೆ ಹಚ್ಬಿಟ್ಟು ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ನೋಡಿದಾಗ ವೀರಕೆಂಗನಾಯಕರು ಸಿಗಲ್ಲ. ಎಷ್ಟು ಸಿಟ್ಟು ಬಂದಿರ್ಬೋದು ಅವಾಗ ಅವ್ರಿಗೆ. ಆ ಒಂದು ಆಕ್ರೋಶಕ್ಕೆ, ಆ ಸಿಟ್ಟನ್ನೇ ದೇವಸ್ಥಾನ ತೋರಿಸ್ತಾರೆ. ಸಂಪೂರ್ಣವಾಗಿ ದೇವಸ್ಥಾನ ನಾಶ ಮಾಡ್ತಾರೆ, ಒಂಚೂರು ಕೂಡ ಬಿಡಲ್ಲ. ಅಳೆದೂರದ ಮೇಲಿರ್ತಕ್ಕಂಥ ಚಾವಣಿ ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಇಲ್ಲಿರ್ತಕ್ಕಂಥ ವಿಗ್ರಹಗಳನ್ನ, ಸುಮಾರು ವಿಗ್ರಹಗಳನ್ನ ತುಂಡರಿಸ್ಬಿಡ್ತಾರೆ. ಆ ವಿಗ್ರಹಗಳು ಯಾವಂತ ಗೊತ್ತೇ ಆಗಲ್ಲ, ಈಗಲೂ ಕೂಡ ನೀವು ನೋಡಿದ್ರೆ ಗೊತ್ತಾಗಲ್ಲ. ಅಷ್ಟು ಹಾಳು ಮಾಡಿ ಇಲ್ಲಿರ್ತಕ್ಕಂಥ ಕೋಟೆಗಳು ಮತ್ತೆ ಸುತ್ತ ಇರ್ತಕ್ಕಂಥ ಒಂದಿಷ್ಟು ವಸತಿ ಗೃಹಗಳಿದ್ವು, ಆ ವಸತಿ ಗೃಹಗಳು ಎಲ್ಲ ಸಂಪೂರ್ಣವಾಗಿ ಇಲ್ಲಿ ಯಾರು ಕೂಡ ಮತ್ತೆ ಬಂದಿರಬಾರ್ದು, ಅಷ್ಟು ಘನಘೋರವಾಗಿ ನಾಶ ಮಾಡೋಗ್ಬಿಡ್ತಾರೆ.